Hi friends, welcome to my channel. ನಾವು ಚಳ್ಳಕೆರೆಗೆ ಇವತ್ತು 30 ಕಿಲೋಮೀಟರ್ ದೂರದಲ್ಲಿದ್ದೀವಿ. ಇದು 10 ಎಕರೆ ಪ್ಲಾಟ್, ಕೆಂಪು ಭೂಮಿ. ಇಲ್ಲಿಗಾಗಲೇ ನೀರಾವರಿಯನ್ನು ಬಳಸ್ಕೊಂಡಿದ್ದಾರೆ. ಜೊತೆಗೆ ಪಕ್ಕದ ಅಲ್ಲಿ ಗುಡಿಸಲು ಕಾಣ್ತಾ ಇದೆಯಲ್ಲ, ಅಲ್ಲಿ ಬೋರನ್ನು ಹಾಕ್ಸಿರುವಂಥದ್ದು. ಅವರ ಅಣ್ಣ ತಮ್ಮಗಳೇ ಅಲ್ಲಿಂದ ನೀರನ್ನು ಇಲ್ಲಿಗೆ ತಗೊಂಡಿದ್ದಾರೆ. ಜೊತೆಗೆ ನೀರಿನ ಪೋರ್ಷನ್ ಇಲ್ಲಿ ಕಮ್ಮಿ ಇಲ್ಲ, ನೀರಿನ ಪೋರ್ಸ್ ತುಂಬ ಚೆನ್ನಾಗಿದೆ. ಈಗ ನೋಡಿ, ನಿಮ್ಗೆ ಕಾಣಿಸ್ತಾ ಇರ್ಬೋದು, ಅಲ್ಲಿ ಮರ ಕಾಣಿಸ್ತಾ ಇದೆಯಲ್ಲ, ಅಲ್ಲಿವರೆಗೂ ಈ 10 ಎಕರೆ ಜಮೀನು ಇರುವಂಥದ್ದು. ಮತ್ತು ಒಂದಿಷ್ಟು ಒಂದು 2 ಎಕರೆ 3 ಎಕರೆಗೆ ಕಡಲೆಕಾಯಿ ಹಾಕಿದ್ದಾರೆ. ಮತ್ತು ಅಲ್ಲೆಲ್ಲ ಕೆಲವೊಂದಿಷ್ಟು ಭೂಮಿನ ಉಳುಮೆ ಮಾಡದೆ ಹಾಗೆ ಬಿಟ್ಟಿದ್ದಾರೆ. ಅಲ್ಲಿ TC ಕಾಣಿಸ್ತಾ ಇದೆಯಲ್ಲ ದೂರದಲ್ಲಿ ನೋಡಿ, ನಿಮ್ಗೆ ಅಲ್ಲಿ ಕಾಣಿಸ್ತಾ ಇದೆ TC ಕಾಣಿಸ್ತಾ ಇದೆಯಲ್ಲ, ಅಲ್ಲಿವರೆಗೂ ಇದೆ ಈ ಜಮೀನು. ಈ ಟಮಟೆ ಹಣ್ಣು ಹಾಕಿದಾರಲ್ಲ, ಅದು ಕೂಡ ಈ 10 ಎಕರೆಯಲ್ಲೇ ಬರುವಂಥದ್ದು. ಆದರೆ ಪಕ್ಕದವರ ನೀರನ್ನು ಬಳಸಿ ಟಮಟೆ ಹಣ್ಣು ಹಾಕಿದ್ದಾರೆ. ಇದಕ್ಕೆ ಯಾವುದೇ ರೀತಿ ಬೋರ್ ಇಲ್ಲ. ಈ ಜಮೀನನ್ನು ತಗೊಂಡ್ರೆ ನೀವೇ ಬೋರ್ ಹಾಕ್ಸ್ಕೋಬೇಕು. ನಾನು ಮುಂಚೆಲ್ಲ ಹೇಳಿದ್ದೀನಿ, ನೀರಿಗೇನು ಯಾವುದೇ ರೀತಿ ಕೊರತೆ ಇಲ್ಲ ಈ ಭೂಮಿಯಲ್ಲಿ, ಅಷ್ಟು ಚೆನ್ನಾಗಿದೆ ನೆಲ. ಸ್ನೇಹಿತರೆ, ಯಾರೆಲ್ಲ ಹೊಸಬರಾಗಿ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಐಕನ್ನ ಆನ್ ಮಾಡಿ. ಯಾಕೆಂದರೆ ನಾವು ಪ್ರತಿದಿನ ಜಮೀನಿಗೆ ಸಂಬಂಧಪಟ್ಟ, ಸೈಟ್ಗೆ ಸಂಬಂಧಪಟ್ಟ, ಮನೆಗಳಿಗೆ ಸಂಬಂಧಪಟ್ಟ ಮಾಹಿತಿಯನ್ನು ನಾವು ಪ್ರತಿದಿನ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡ್ತಾ ಇರ್ತೀವಿ. ನೀವು ನೋಟಿಫಿಕೇಷನ್ ಆನ್ ಮಾಡ್ಕೊಂಡ್ರೆ ನಿಮಗೆ ನೋಟಿಫಿಕೇಷನ್ ಮುಖಾಂತರ ವೀಡಿಯೋ ಬಂದು ತಲುಪುತ್ತೆ, ಆಗ ವಾಚ್ ಮಾಡ್ಬೋದು. ನಿಮ್ಮ ಸ್ನೇಹಿತರು, ನಿಮ್ಮ ಬಂಧು ಬಳಗ ಯಾರಾದರೂ ಜಮೀನು ಹುಡುಕಾಟದಲ್ಲಿದ್ದಂಥವರಿಗೆ ಈ ವಿಡಿಯೋನ ಶೇರ್ ಮಾಡ್ಬೋದು, ಅವರಿಗೆ ಉಪಯೋಗ ಆಗುತ್ತೆ ಅಂತ ಹೇಳ್ತಾ, ಇದೇ ರೀತಿ ಮುಂದಿನ ಜಮೀನಲ್ಲಿ ಮತ್ತೊಂದು ವಿಡಿಯೋದಲ್ಲಿ ನಿಮ್ಮ ಮುಂದೆ ಇರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.